ಶುಭ ಮುಂಜಾನೆ ಅಭಿಮಾನಿಗಳೇ. ಆರು ಗಂಟೆ ಆಗ್ಲಿಕ್ಕೆ ಬಂದದ. ಶಾಮು ಇಲ್ಲೇ ಮಲ್ಕೊಂಡ ನೋಡಿ. ಆರ್ ಸಿ ಬಿ ವಿನ್ ಆತ. ಹೌದಾ? ಫಸ್ಟ್ ಟೈಮ್ ವಿನ್ ಆಯ್ತಲ್ಲ. ರೀಪಾ ಮಿಸ್ ಎಷ್ಟು ಹೇಗೆ ಜೋರು ಮಾಡ್ಕೊಂಡಿದ್ದೀರಾ? ಈ ಕಡೆ ಈ ಕಡೆ ಇಲ್ಲ, ಭಾಳ ಸೀದಾ ಸ್ಟ್ರೇಟ್. ರೆಡಿನಾ? ಎಷ್ಟು ಕರೆಕ್ಟ್ ಟೈಮ್ದಾಗ ರೆಡಿ ಆಗ್ತೀರಾ ಏನದ? ಹಾಂ, ಎಲ್ಲರೂ ಬೆಳಿಗ್ಗೆ ಬೆಳಿಗ್ಗೆ ಊಟಕ್ಕೆ ಬರ್ತಾ ಇದ್ದಾರೆ. ಇವರಿಗೆಲ್ಲ ಊಟ ಕೊಡ್ಬೇಕು ನಾನು. ಬೆಳಿಗ್ಗೆ ಎದ್ದ ಕೂಡಲೇ ಅದಿತಿ ಪ್ರಭುದೇವನ್ ಮ್ಯಾಮದ ವಿಡಿಯೋ ನೋಡ್ತಾ ಇದ್ದೀನಿ. ಯೂಟ್ಯೂಬರ್ ಅದಾರ, ಭಾಳ ಆ್ಯಕ್ಟಿವ್ ಇರ್ತಾರ. ಪಕ್ಷಿಗಳಿಗೆಲ್ಲ ಊಟ ಚಾಯ್ ರೆಡಿ ಆಗ್ತಾ ಇದೆ ಇಲ್ಲಿ. ಹಾಲು ಕಾಶಿ ಆಗದ್ ನಂದು. ಚಿನ್ನು ಎಷ್ಟೊಂದು ಬಾಳೆ ಅಂತಂದಿಟ್ಟಿದ್ದಾರೆ ನೋಡಿ. ಶಾಂಭುವಿಗೆ ಕೊಡಬೇಕು, ಅವಳಿಗೂ ಟೈಮ್ ಇರಲ್ಲ ಪಾಪ ತಿನ್ನಾಕ. ಊಟದ ಇದ್ರೊಳಗೆ ನಾವು ಫಸ್ಟ್ ಟೈಮೇ ಲೋಟಸ್ ಮಾಡಿದ್ದೀವಿ, ಯಾವಾಗ ಮಾಡಿರಲಿಲ್ಲ ಈ ಥರ. ಖರೆ ಚೆನ್ನಾಗಿ ಬಂತು. ಎಲ್ಲರೂ ಅಂತ ಇದ್ದಾರೆ ಎಷ್ಟು ಚೆನ್ನಾಗಿ ಬಂದದ, ಏನಾಗಲ್ಲ. ಆಮೇಲೆ ಇನ್ನು ಫಿಶ್ ಇದ್ದಿದ್ರೆ ಕ್ಯಾಟ್ ಅದು ಬಂದು ತೊಗೊಂಡು ಹೋಗ್ತಾವಂತ. ಹಂಗೆ ಇನ್ನೂರ್ಗೂ ಅಂತೂ ಏನು ಮಾಡಿಲ್ಲ. ಸ್ಕ್ವೇರಲ್ಲಿ ಅಳಿಲು ಏನೇನು ಮಾಡ್ತಾ ಇದೆ ನೋಡಿ ಇಲ್ಲಿ, ಹಿಂಗೆ ಓಡ್ತಾ ಇದೆ. ನನ್ನ ಅಳಿಲು ನೋಡಿ ಎಲ್ಲಿ ಹೋಗ್ಕೊಂತದ. ಹ್ಞೂ, ಇವತ್ತು ನಮ್ಮ ಮನೇಲಿ ಯಾವ ತರಕಾರಿ ಮಾಡ್ತಾ ಇದ್ದೀವಿ ಅಂತಂದರೆ ಹೀರೆಕಾಯಿ ಕಟ್ ಮಾಡಿಟ್ಟಿದ್ದದ ಸಮೂ ಸಲುವಾಗಿ. ಇದು ಹಾಗಲಕಾಯಿ ಅದ, ಅದು ಕಟ್ ಮಾಡಿಟ್ಟಿದ್ದೀವಿ. ಅವಸರ ಒಳಗೆ ಬೆಳಿಗ್ಗೆ ಭಾಳ ಗಡ್ಬಡಿ ಆಗ್ತದೆ. ನಿಮ್ಮೆಲ್ಲರ ಮನೆ ಒಳಗೂ ಹಿಂಗಾಗ್ತದೆ ಅಂತ ನಂಗೆ ಗೊತ್ತದ. ತೊಗರಿ ಬೇಳೆ ನಮ್ಮ ಮನೆಯವರಿಗೆ ಹಾಗಲಕಾಯಿ ಪಲ್ಯ ಒಳಗೆ ಭಾಳ ಇಷ್ಟ ಆಗ್ತದೆ. ಇದು ಗೊತ್ತಿದೆಯೇನ ನಿಮಗೆಲ್ಲ? ನಾವು ಚಿಕ್ಕ ವಯಸ್ಸೊಳಗೆ ಎಲ್ಲ ಈ ಥರ ಭಾಳಷ್ಟೆಲ್ಲ ತಿಂತಿದ್ವಿ. ನಾವು ಇಷ್ಟೊಂದು ಪ್ಯಾಕೆಟ್ ಏನು ತೊಗೊಂಬರ್ತಿರ್ಲಿಲ್ಲ, ಅಷ್ಟೇ ಒಂದು ಎರಡು ಹಿಂಗೆ ತೊಗೊಂಡು ತಿಂತಿದ್ವಿ. ಜಾಮೂನ್ ಏನೋ ಅಂತಾರೆ ಇದು, ಭಾಳ ಟೇಸ್ಟಿಯಾಗಿರ್ತದೆ, ನಂಗೆ ಇಷ್ಟ ಆಗ್ತದೆ ಅಂತ ಹೇಳಿ ಅಪ್ಪು ನಿನ್ನೆ ತೊಗೊಂಬಂದಿದ್ದಾನೆ. Good morning Appu. ಎಷ್ಟು ಆವಾಜ್ ಮಾಡ್ತಾರೆ ಚೂ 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 ಅಂತ ಹೇಳಿ ಬೆಳಿಗ್ಗೆ ಎದ್ದ ತಕ್ಷಣ ಕೇಳೋ ಖುಷಿನೇ ಬೇರೆ ಇರ್ತದೆ. ಈ ಯಾಕೆ ಇಷ್ಟು ಗಲಾಟೆ ಮಾಡ್ತಾ ಇದ್ದೀರಾ? ಇಷ್ಟೆಲ್ಲರೂ ಯಾಕೆ ಕೂಗ್ತಾ ಇದ್ದೀರಾ? ಆರಾಮಾಗಿ ಊಟ ಮಾಡಿಯಲ್ಲ. ಹ್ಞೂ, ಎಷ್ಟು ಆವಾಜ್ ಮಾಡ್ತಾ ಇದ್ದೀರಾ ಇದು? ಹ್ಞೂ, ನನಗೆ ಅಡುಗೆ ಮಾಡೋಕೆ ಒಳಗಡೆ ಬಿಡ್ತೀರಾ ಏನಿಲ್ಲ? ನಂದು ಕೆಲಸಗಳು ಅದಾವಲ್ಲ, ಮಾಡ್ಕೊಳ್ಳೇನು ಬೇಡ ನಾನು. ಚೂ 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 ಮಾಡ್ಕೊಂತ ಭಾಳ ಚೆನ್ನಾಗಾಗ್ತಾ ಇದ್ದಾವೆ. ಇದು ಕೂಡಲೇ ಅವಳಿಗೆ ಹೇಳ್ತಾ ಇದ್ದೀನಿ, ಪಟ್ ಪಟ್ ಎಲ್ಲ ಪೂರ್ತಿ ರೌಂಡ್ ತೊಳಿತಾಳೆ ನೋಡಿ. ದಿನಾಲು ತೊಳೆದ ಬರ್ತೀನಿ ಗಬ್ರಿ ಮೇಡಮ್ ಅಂತ ನೀರು ಹಾಕೊಂಡು ನಿಲ್ತಾಳೆ ಎಲ್ಲ ಕಡೆ. ಇಲ್ಲಿ ಇಟ್ಬಿಡ್ತೀನಿ, ಎಲ್ಲರೂ ಇಷ್ಟಪಟ್ಟು ನೋಡ್ತಾರೆ, ಚೆನ್ನಾಗಿ ಅನಿಸ್ತಾ ಇದೆ ಇಲ್ಲಿ. ಮತ್ತು ಇದೆಲ್ಲ ಇವತ್ತು ಗಿಡಗಳೆಲ್ಲ ಹೊರಗಡೆ ಇಡ್ಬೇಕು ತೆಗ್ದ, ಎಲ್ಲ ಒಳಗಡೆ ಇಟ್ಟರೆ ಸರಿಯಾಗಿ ಬರಲ್ಲಂತೆ, ಅದಕ್ಕೆಲ್ಲ ಹೊರಗಡೆ ಇಟ್ಟಾಕಿರ್ತೀನಿ. ಅಪ್ಪು ಆಮೇಲೆ ಬಂದಮೇಲೆ.
ಇಲ್ಲಿ ಪೇರು ಇದೆ. ಪೇರು ಸ್ವಲ್ಪ ಕಟ್ ಮಾಡಿ ಅವ್ರು ಮಾಡಿಟ್ಟಿರ್ತೀನಿ. ಪೇರು ನಮ್ಮ ಮನೆಯವರು ಇಷ್ಟಪಟ್ಟು ತಿಂತಾರೆ. ಆಮೇಲೆ ಬೀಜ ಎಲ್ಲ ತೆಗೆದು ಇದೆಲ್ಲ ಪಕ್ಷಿಗಳಿಗೆ ಇಟ್ಟಿರ್ತೀನಿ. ರೊಟ್ಟಿ ನೋಡ್ದಾವ, ಜನಪದ ಹಾಡ ಕೇಳ್ಕೊತ. ಪಲ್ಯಗಳೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಹೀರೆಕಾಯಿ ಪಲ್ಯ, ಹಾಗಲಕಾಯಿ ಪಲ್ಯ. ಸೊ ಮುಂದೆ ಡಬ್ಬ ರೆಡಿ ಇದಾವ. ನಾ ಅಪ್ಪು ಹೇಳಾಕಿದ್ನೆಲ್ಲ, ಅದೇ ಒಯ್ದು ಇಡಾತ ನೋಡಿ ಎಲ್ಲ ಗಿಡಗಳು. ಹಂಗೈತ್ರಿ ಕ್ಲಾಸ್? ಚಲೋ. ಭಾಳ ಲೇಟ್ ಐತಲ್ಲ ಆದರೂ. ಒಮ್ಮೆ ಸಡನ್ನಾಗಿ ಮಳೆ ಸ್ಟಾರ್ಟ್ ಆಯ್ತು ನೋಡಿ. ಹ್ಮ್. ಮಳೆ ಅವಾಗಿಂದ ಏನೂ ಇರಲಿಲ್ಲ. ಹೊರಗಡೆ ಬಟ್ಟೆ ಹಾಕಿದ್ವಿ ಅಂದ್ರೆ ಮುಗ್ದ ಹೋಗ್ತೈತಿ. ಈಗ ಮಳೆ ಬರಲ್ಲ, ಬಿಸಿಲು ಬಿದ್ದದ ಅಂತ ಹೇಳಿ ಕಮ್ಮಿ ಎಲ್ಲ ಇವೆಲ್ಲ ಶೋಕೇಶ ಅದು ಇದು ಒರ್ಸ್ಕೊಳತಾಳ ನೋಡಿ. ಗುಬ್ಬಿನೂ ರೆಡಿ ಆಯ್ತು ನೋಡಿ. ಎಷ್ಟು ಸಲ ಓಡಾಡತಾಳ ನೋಡಿ. ಆ ಕಡೆ ಒಮ್ಮೆ, ಈ ಕಡೆ ಒಮ್ಮೆ, ನಾಲ್ಕೈದು ರೌಂಡ್ ಹಾಕಿದ್ಲಿ. ಈಗ ಸ್ನಾನ ಐತಿ. ಈಗ ಪಟಾಪಟ್ ಪಟಾಪಟ್ ಅಂತ ರೆಡಿ ಆದೆ. ಬೆಳಿಗ್ಗೆ ಎಲ್ಲ ಮನಸ್ಸು ಸಿಕ್ತಂದ್ರೆ ಎಲ್ಲ ಆಗ್ತದ. ಮಾಡೋ ಮನಸ್ಸು ಇಂಪಾರ್ಟೆಂಟ್ ಅದ. ಎಷ್ಟ ಆಗ್ತದಲ್ಲ ಅಷ್ಟು ಯಾವಾಗಲೂ ನಾವು ಬ್ಯುಸಿ ಆಗಿರ್ಬೇಕು. ಆಲಸ್ಸು ಮಾಡಿದ್ವು ಅಂತಂದ್ರೆ ಮುಗೀತು. ಚಿಂತೆಗಳು ಮಾಡ್ಕೋತ ಕೂತು ಅಂದ್ರೂ ಮುಗೀತು. ಏನು ಆಗೋದು ಆಗ್ತಾ ಇರ್ತದ, ಹೋಗೋದು ಹೋಗ್ತಾ ಇರ್ತದ. ಯಾವ್ದ್ರ ಬಗ್ಗೆ ಚಿಂತೆ ಮಾಡೋದು ಬೇಡ. ನಮ್ಮ ನಮ್ಮ ಕೆಲಸಗಳು ನಾವು ಮಾಡ್ಕೋತ ಹೋಗೋನು. ಮತ್ತೆ ಈಗ ರೆಡಿ ಆಗೋನು, ಮೊದಲು ತಿಂಡಿ ಮಾಡೋನು. ಟೈಮ್ ಒಂಬತ್ತುವರೆ ಆಗ್ಲಿಕ್ಕೆ ಬಂದದ. ಚಿನ್ನು ರೆಡಿ ಆಗಿ ಬಂದ್ರು ನೋಡಿ. ಮಲ್ಕೊಂಡ್ರು ಮಲ್ಕೊಳ್ಳಿ, ನೋಡೋಣ, ನಾ ಆಮೇಲೆ ಬಸ್ತೇನೆ. ತಿಂಡಿ ಮಾಡ್ತಾ ಸುರೇಖ. ತಗೋಲ್ಲ ಇನ್ನೊಂದು ರೊಟ್ಟಿ, ಅರ್ಧ ತಗೋ, ಅರ್ಧ ತಗೋ. ಬಾಯ್. ತಿಂಡಿ ಮಾಡಕ್ ಕೂತಾಗ ಎಷ್ಟು ಸಲ ಹೇಳೋದು ನೋಡಿದೆ. ಎಲ್ಲ ಕಲಿಸಿಟ್ಟೇನಿಲ್ಲಿ. ಮತ್ತೇನು ಬೇಕಾ ನಿಂಗೆ? ನಂದು ಇವತ್ತು ಕರೆಕ್ಟ್ ಟೈಮ್ದಾಗ ತಿಂಡಿ ಆಗೈತಿ, ಕರೆಕ್ಟ್ ಟೈಮ್ದಾಗ ರೆಡಿ ಆಗಿದ್ದೀನಿ. ಬಾಬು ಎಲ್ಲಿ ತಿಂಡಿ ಕೂತಾನ? ಬೇಗ ಬಂದ್ ನಾನು ನಾ ಹೇಳಿದ್ದೆ ಅವಾಗ, ನಂದಂತೂ ಜಿಮ್ ಕ್ಲಾಸ್ ಅದಪ್ಪ, ನಾ ಹೋಗಾಕಿ, ನೀ ಏನು ಮಾಡ್ತೀನಿ ನೋಡಂತ. ಇವತ್ತು ಕರೆಕ್ಟ್ ಟೈಮ್ದಾಗ ಬಂದು ನಾನು. ಚಲೋ. ಸುರೇಖಾ, ಇನ್ನೂ ಎಷ್ಟು ಕೆಲಸ ಮಾಡಕ್ಕೆ ಹಂಗೆ ಆಯ್ತೇನಿ ಇಲ್ಲಿ ಇನ್ನು? ಆಯ್ತು. ನೀವು ಮಲ್ಕೊಂಡಿದ್ದೆ ಅಂತ ನಾ ವಿಡಿಯೋ ಮಾಡ್ಕೊಳಕ್ಕೆ ಬಂದೆ. ಮತ್ತು ಹೇಳ್ತೀನಿಲ್ಲ, ಗಂಟೆ ಆಗಲಿ ಬಂದದ. ನಾನು ರೆಡಿ ಆಗಿಬಿಡ್ತೀನಿ ಈಗ. ಸುರೇಖಾನು ಹೋದ್ಲು, ಬ್ಯಾಗ್ನೂ ರೆಡಿ ಆಗೈತಿ ಈಗ. ಬಾಬುನು ಅವನವನ ಕೆಲಸ ಮುಗಿಸ್ಕೊಂಡು ಹೊಂಟ. ನಾವು ಹೊರಗಡೆ ಹೋಗ್ತೀವಿ ಅಂತಂದ್ಮೇಲೆ ಎಲ್ಲರೂ ನಮಗೆ ಸಾಥ್ ಕೊಡ್ತಾರ, ಪಾಪ ಎಲ್ಲ ಮಾಡ್ಕೋತಾರ ಅವರು. ಬಾಬು ಹೋದ ಈಗ, ಚಾವಿ ಕೊಟ್ಟಾನ. ಮಾಡ್ಕೋ, ತಿಂಡಿ ಮಾಡ್ಕೋ, ಆಮೇಲೆ ನಾ ಬಂದ್ಬಿಡ್ತೀನಿ, ಟೈಮ್ ಆಗ್ತದೆ ನನಗೂ. ಮೊನ್ನೆ ಫ್ಯಾಕ್ಟ್ರಿ ಔಟ್ಲೈಟ್ ಹೋಗಿದ್ವಲ್ಲ, ಅವಾಗ ಸ್ವಲ್ಪ ಬಟ್ಟೆ ತೊಗೊಂಬಂದಿದ್ವಿ ಅಂತ ಹೇಳಿದ್ದೆ. ಇದೇನು ತೊಗೊಂಡಿದ್ದೀನಲ್ಲ, ಇದೆಲ್ಲ ಈ ಟಿ ಶರ್ಟು, ಈ ಪ್ಯಾಂಟು ಎಲ್ಲ ಇದೆ ಅಲ್ಲಿದೆ ಅದ. ಭಾಳ ಬಟ್ಟೆ ಮಸ್ತ್ ಅದಾವ ಅಲ್ಲಿ ಮಾಡಿದ್ದ. ಆ ಬಟ್ಟೆಗಳು ಅಲ್ಲೇ ಅದಾವ. ಇಷ್ಟು ಸಾಫ್ಟ್ ಬಟ್ಟೆ ಭಾಳ ಚಲೋ ಅದಾವ. ನೀವು ಆರಾಮಾಗಿ ಯೂಸ್ ಮಾಡ್ಬೋದು, ಭಾಳ ಕಂಫರ್ಟ್ ಅದಾವ. ಎಷ್ಟು ಬೇಗ ಬಂದೆ ನೋಡಿ, ಭಾಳ ಖುಷಿ ಆಗ್ತಾ ಇದೆ ನನಗೆ ಬೇಗ ಬಂದ್ಮೇಲೆ. ನಾನೇ ಲೇಟ್ ಆಗಿದ್ದೀನಿ ಏನೋ ಅನ್ಕೊಂಡೆ, ಭಾಳ ಫಾಸ್ಟ್ ಬಂದು.
Sangeeta is now doing treadmill at the Rudra gym.
Yes.
First time ಮಾಡ್ತಾ ಇದ್ದೀನಿ.
ಹಾ.
ಮೇಡಮ್ ಕಲಿಸ್ತಾ ಇದ್ದಾರೆ.
ಹಾ.
ನಾನು ಯಾವಾಗೂ ಇದ್ರ ಮೇಲೆ ಏರಿರ್ಲಿಲ್ಲ, ಇವತ್ತು ಏರ್ದೆ ಬಹಳ ಖುಷಿ ಆಗತ್ತದ ನನಗೆ.
ಹಾ. ಹಾ.
ವಾಕಿಂಗ್ ಮಾಡಕ್ ನನಗೆ ಹೋಗ್ ಹೋಗ್ತಿರ್ಲಿಲ್ಲ ನಾನು.
ಹಾ.
ನನಗೆ ಮಷೀನ್ ವಾಕಿಂಗ್ ಮಾಡಿಸ್ತಾ ಇದ್ದೆ.
ಹಾ.
Thank you ma'am, thank you Rudra gym, thank you.
Yes, yes.
ಇಂದ ವಾಕಿಂಗ್ ಮಾಡ್ತಾ ಇದ್ದೆ ನಾನು, ಮಸ್ತ್ ಅನಿಸ್ತಾ ಇತ್ತು. ನಿಧಾನ ಸ್ಲೋಲಿಯಾಗಿ ಸ್ಟಾರ್ಟ್ ಮಾಡಿದ್ದೀನಿ, ಆರಾಮಾಗಿ ಭಾಳ ಚೆನ್ನಾಗಿ ಅನಿಸ್ತಾ ಇದೆ. ಬೆವರಂತೂ ಭಾಳ ಬರ್ತದ. ಒಂದ್ ಗಂಟೆ ಆಗದ, ಆರಾಮಾಗಿ ಕೂತ್ಕೋತೀನಿ ಈಗ ಸ್ವಲ್ಪ, ಮತ್ತೆ ಮನೆಗೆ ಹೋಗ್ತೀನಿ ಈಗ. ಎಷ್ಟು ಮಾಡಿದ್ರು ಮನಸ್ಸಿಗೆ ಮನೆಗೆ ಹೋಗ್ಬೇಕಂತ ಅನಿಸ್ತಾ ಇಲ್ಲ. ಇವ್ರು ಎಲ್ಲರಿಗೂ ನೋಡಿ ಮತ್ ಮಾಡ್ಬೇಕು ಅನಿಸ್ತಾ ಇದೆ. ಹೊಸ ಹೊಸ ಹಾಡಗಳೆಲ್ಲ ಹಚ್ಚಿಟ್ಟಿದ್ದಾರೆ, ಖುಷಿ ಆಗ್ತಾ ಇದೆ ಬಹಳ. ಚಿನ್ನು ಮತ್ತೆ ಅಪ್ಪು, ಸಮು, ಭಾಳ thank you ನಿಮಗೆ. ಸುರೇಖಾ ಮತ್ ಬಾಬು ಎಲ್ಲರಿಗೂ ನಿಮಗೆ. ನಿಮಿಷ ಒಳಗಂದ್ರೆ ಮನೆ ಒಳಗೆ ಬಂದೆ ನೋಡಿ. ಸ್ಲೋನೇ ನಡ್ಕೊತ ಬಂದಿದ್ದೀನಿ, ಆದರೂ ಭಾಳ ಬೇಗ ಬಂದಿದ್ದೀನಿ. ನಡಿದೆ ಇರೋಳು ಇಷ್ಟೊಂದು ನಡೀತಾ ಇದ್ದೀನಿ, ನನಗೆ ಆಶ್ಚರ್ಯ ಆಗ್ತಾ ಇದೆ. ಬೆಳಿಗ್ಗೆ ಹೋಗುವಾಗ ನಡ್ಕೊತ ಹೋಗೋದು, ಬರುವಾಗ ನಡ್ಕೊತ ಬರೋದು, ಮತ್ತೆಲ್ಲ ಎಕ್ಸಸೈಸ್ ಮಾಡೋದು, ಭಾಳ ಏಕ್ದಮ್ ಫುಲ್ ಬಾಡಿ ಎಕ್ಸಸೈಸ್ ಇಲ್ದ, ವಾಕಿಂಗ್ ಇಲ್ದ ಫುಲ್ ಇದಾಗ್ಬಿಟ್ಟದ. ಭಾಳ ಜೋಶ್ಲೆ ಎಲ್ಲರೂ ಮಾಡ್ತಾರೆ. ಮತ್ತು ಅನುರಾಧ ಮೇಡಮ್ನು ಭಾಳ ಚಲೋ ಅದಾರ. ನಿಜವಾಗ್ಲೂ ನಾವು ಇಲ್ಲೇ ಮನೆ ಕಡೆ ಒಂದು ಎರಡು ರೌಂಡ್ ಹಾಕೋನು ಅದು ಇದು ಅಂದ್ರೆ ಅದು ಆಗೋದನೇ ಇಲ್ಲ. ನಮಗೊಂದು ಗುರಿ ಬೇಕಂತ, ನಮ್ಮ ಜೊತೆ ಒಂದು ಗುರು ಬೇಕಂತ, ಅದು ನಿಜಾನ ಅದ. ಗುರು ಇದ್ರೇನ ನಮಗೆ ಮುಂದೆ ಹೋಗಕ್ಕೆ ಸಾಧ್ಯ ಅದ. ಅದಕ್ಕೆ ನಿಮಗೂ ಆಯ್ತಂತಂದ್ರೆ ಜಿಮ್ಮಿಗೆ ಜಾಯಿನ್ ಮಾಡಿ. ಸಮೀಪದ ಇಲ್ಲಿ ಹತ್ರನ ಅದ, ಭಾಳ ದೂರನೂ ಇಲ್ಲ. ಆರಾಮಾಗಿ ನೀವು ಹನ್ನೆರಡು ಗಂಟೆಗೆ ಹೋಗೋದಂದ್ರೆ ಏನು, ಎಲ್ಲ ಕೆಲಸ ಮುಗಿದ್ಮೇಲೆ ಯಾರಿಗೂ ಏನು ಕಷ್ಟ ಆಗಲ್ಲ. ಅಷ್ಟೊತ್ತಂಗ ನಮ್ಮ ಎಲ್ಲ ಕೆಲಸ ಮುಗ್ದಿರ್ತಾವ. ಆರಾಮಾಗಿ ಹೋಗಿ ನಮ್ದು ಎಷ್ಟು ನಾವು ಬಾಡಿನ ಎಷ್ಟು ಚೆನ್ನಾಗಿ ಇಟ್ಕೋಬೋದು. ಭಾಳ ಒಳ್ಳೆಯ ಅವಕಾಶ ನಮಗೆ ಸಿಕ್ಕದ. ನೋಡಿ ನೀವು ಟ್ರೈ ಮಾಡಿ. ಎರಡು ಗಂಟೆ ಆಯಿತು, ಚಿನ್ನೂ ಬಂದ ಬಿಟ್ರು ನೋಡಿ. ಕರೆಕ್ಟ್ ಟೈಮ್ದಾಗ ನಾ ಬರಾಕ ಎಲ್ಲ ಕರೆಕ್ಟ್ ಆರಾಮ್ ನಡ್ದದ. ಬಾಲ ತೆಗಿಯೋನೀಗ. ಚಿನ್ನದ ಊಟ ನಡ್ದದ. ಮೊಸರು ಮಾಡ್ಯಾನ ಇವತ್ತು ಅವ್ರಿಗೆ ಸ್ಪೆಷಲ್. ಭಾಳ ದಿನ ನಂತರ ಮೊಸರು. ಹಾಂ, ರೊಟ್ಟಿ ಸಾಕ? ಒಂದೇ ಸಾಕ?
ಮೊಸರು.
ನನಗೂ ಇಲ್ಲಿ ಸ್ವಲ್ಪ ಅನ್ನ ಇಟ್ಟಿದ್ದ, ಅಪ್ಪು ಸ್ವಲ್ಪ ತಿಂದ, ಉಳ್ದಿದ್ದ ಬಿರಿಯಾನಿ ಅನ್ನ ಇತ್ತು. ಮತ್ತು ನಾ ಸ್ವಲ್ಪ ಬಿಳಿ ಅನ್ನ ಹಾಕೊಂಡೆ ತಿಂತಾಯಿದ್ದೆ ನೋಡಿದ್ರು. ಮಗನ ಚರ್ಚೆ ಎಷ್ಟು ನಡ್ದದ, ಕಾಲೇಜಿನ ಚರ್ಚೆ ನಡ್ದದ ಇಬ್ರದ್ದು, ಏನೇನೋ ಅವ್ರದ್ದು.
ಆಗೈತಿ. ಎಸ್ ಬಿ ಐ ಆಗೈತಿ. ಗೌರ್ಮೆಂಟ್ ಜಾಬ್ ಅಂತ. ಹ್ಮ್.
ಅದು ಯಾಕೋ ಆ ಈ ಗಿಡ ಹಿಂಗೆ ಫ್ರೆಶ್ ಇದೆಯಲ್ಲ, ಆ ಥರ ಇದು ಇದು ಫ್ರೆಶ್ ಇದೆ. ಇದು ಒಂದು ಯಾಕೋ ಹಿಂಗೆ ಬಾಡ್ದಂಗೆ ಅನಿಸ್ತಾ ಇದೆ. ಒಂದ್ ಸ್ವಲ್ಪ ನೀರು ಏನೇನಾಗ್ತದೆ ಇರಲ್ಗ ಅವ್ರಿಗೆಲ್ಲರಿಗೂ ಅಳಿಲು ಅದು ಊಟ ಹಾಕೋಣ ಅಂತ ಇದ್ದೀವಿ. ಇನ್ನು ಪಕ್ಷಿಗಳು ಬರ್ತಾ ಇದಾವೆ, ಪಾಪ ತಿನ್ನಲಿ.
ಸ್ವಲ್ಪ ಊಟ ತೊಗೊಂಡಿದ್ದೀನಿ, ಊಟ ಹಾಕ್ತೀನಿ. ಮಾವಿನ ಹಣ್ಣು ತೊಗೊಂಡು ತಿಂತೀನಿ ಈಗ. ನಾನು ಜಾಸ್ತಿ ಮಾವಿನ ಹಣ್ಣು ತಿನ್ನೋದು ಇದು ನಂಗೆ ಭಾಳ ನನ್ನ ಫೇವ್ರೇಟ್ ಐತಿ ಇದು, ಇಷ್ಟಪಟ್ಟು ತಿಂತೀನಿ. ಮಾವಿನ ಹಣ್ಣು ತಿಂದೆ ಈಗ. ಬಿಟ್ಟಳಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪಟ್ನ ಬೇಳೆ ಮಾಡಿಬಿಡ್ತೀನಿ. ಶಾಂಭವಿ ಬೇಗ ಬಂದಾಳ ಇವತ್ತು. ಬೇಳೆ ಚೂಡ ಇತ್ತು ಇಷ್ಟ ನಾ ಮಾಡಿಟ್ಟಿದ್ದೆ, ಮತ್ತು ಸ್ವಲ್ಪ ನಾನು ಮಾಡಿರ್ಬೇಕೀಗ. ಬೇಳೆ ತಯಾರಾಗೈತಿ. ಪುರಿ ಅದಾವ ಅದ್ರೊಳಗೆ. ಹ್ಞೂ ನೋಡಿ ಯಾವ ರೀತಿ ಆಗೈತಿ ತಿಂದು ನೋಡಿ. ನೋಡಿ ಬೇಳೆ ಮಾಡಿದೆ ಅಂತ ಚಲೋ ಆತು. ಪಾಪ ಇಬ್ರು ಕುತ್ಕೊಂಡು ಅನ್ನ ತೆಗಿ ತಿನ್ನತ್ತಾರ ಬೇಳೆ. ಟೈಮ್ ಏಳು ಗಂಟೆ ಆಯ್ತು ಈಗ. ಮತ್ತು ಸ್ವಲ್ಪ ಟೀ ಅದು ಮಾಡ್ಕೊಂಡು ಕುಡಿತೀನಿ. ಮತ್ತು ಚಿನ್ನೂ ಬರ್ತಾರೆ. ಮತ್ತು ಏನು ಮಾಡ್ತೀನಿ ತೋರಿಸ್ತೀನಿ ನಿಮ್ಗೆ. ಒಂದು ಸ್ವಲ್ಪ ಅವ್ರಿಗೆ ಹೇಳ್ಬೇಕು ತರಕಾರಿ ತೊಗೊಂಬರ್ರಿ ಅಂತ ಹೇಳಿ ಫೋನ್ ಮಾಡ್ಬೇಕೀಗ, ಮಾಡಿಬಿಡ್ತೀನಿ ನಾನು. ಬಾಗಿಲ ಕಡೆನ ಅಯ್ಯೋ ಇದೇನು ತೊಗೊಂಡ್ಬಂದ್ರವ, ಛೇ ಛೇ ಛೇ. ಕಾಯಿ ಕಾಯಿ ನುಗ್ಗೆಕಾಯಿ. ಹಾಂ ಓಕೆ ಓಕೆ ನಡೀತದೆ ತೋರಿ. ಕಾರ್ ತಗೊಂಡೆ ಬಂದ್ರು ನೋಡಿ, ಬಾಗಲ ತೆಗೆದ್ಬಿಟ್ಟೆ. ಹಾಂ ನಾ ಹಾಕಿದ್ದೆ ಅಲ್ಲ ನೀರು, ಮತ್ತು ನೀವು ಹಾಕ್ತಾ ಇದ್ದೀರಿ ಈಗ. ಓಕೆ ತಗೋರಿ. ಟೈಮು ಒಂಬತ್ತಾಯ್ತು ನೋಡಿ. ನಾವು ಸ್ವಲ್ಪ ಬಜ್ಜಿ ಅದು ಇದು ಎಲ್ಲ ತಿನ್ಕೊಂಡು ಕೂತೀವಿ ಈಗ. ಅನ್ನ ಮೊಸರು ತಿಂದ್ರೆ ಚಿನ್ನು ಚಿನ್ನೋದು ಊಟ ಆಯಿತು. ಈಗ ಭೇಟಿ ಆಗಾಕ ಒಬ್ರು ನಮ್ಮ ಪರಿಚಯದವ್ರು ಬರ್ತಾ ಏನೋ ನಮಗೆ ಕೊಡಾಕ ತೊಗೊಂಡು ಬರ್ತಾ ಇದಾರಂತೆ. ಏನೋ ಫಂಕ್ಷನ್ ಇರ್ಬೋದು. ನಮಸ್ತೆ ನಮಸ್ತೆ ನಮಸ್ತೆ. ಯಾ ಯಾ ಬರ್ರಿ, ಆರಾಮಿದ್ದೀರಿ? ಏನು ಕೇಳ್ತಾನ, ಎಷ್ಟು ದಿನ ಆದ್ಮೇಲೆ ಭೇಟಿ ಆಗೋದು ನಿನಗೆ. ಮತ್ತು ಮನೆಯೊಳಗೆ ಆರಾಮದಾರ ಎಲ್ಲರೂ? ನಮಸ್ತೆ. या केवढं वर्षानंतर कसं काय?
केवढाही आला.
हां यायच असते.
ಶರಣ ವಿಡಿಯೋ पाठवलेलं एकांत काही
नाही नाही, असं काही नाही.
तेच ते चालतंय.
काही पाहुणे समजत आहे म्हणजे.
ಮನೆ ತೋರಿಸ್ತಾ ಇದಾರೆ ನೋಡಿ.
ताई सगळीजण या.
येते येते सगळेजण येते.
बा तुम्ही पण या.
हम्म ओके ओके बाय. ओके पा, ओके बाय. ಟೈಮ್ ಹತ್ತುವರೆ ಆಯ್ತು ನೋಡಿ. ಗುಬ್ಬಿ ಮಲ್ಕೊ ಅಂತ ಹೇಳಿ ಹೇಳಿದ್ರೆ ಇವಳು ಮಲ್ಕೊಳಕ್ ತಯಾರಿಲ್ಲ. ಅಭ್ಯಾಸ ಅಭ್ಯಾಸ ಅಂತ ಇಲ್ಲಿ ಹಾಸಿಗೆ ಹಾಕಿನ ತಯಾರು ಮಾಡ್ಯಾರ. ಇಲ್ಲೇ ಮಲ್ಕೋತೇನೆ ಅಂತ ಹಠ ಮಾಡತ್ತಾಳ ನೋಡಿ ಇವಳು ಬಾಕಿ. ಆ ಹುಡುಗ ಅವ್ರ ಜಿಮ್ಮದ ಸರ ಹಾಲು ಕುಡಿ ಅಂದಾರು, ಇವ ಹಾಲು ಬಿಸಿ ಹೊಡ್ಕೊಂಡು ಕುಡಿಯತಾನ ಹುಡುಗ. ಯಾರು ಬಂದ್ರು ಮನೆಗೆ. ನಾನು ಇವತ್ತು ಏನೇನು ಬೆಳಿಗ್ಗೆಯಿಂದ ಮಾಡಿದೆ ನಿಮ್ಗೆ ಇಷ್ಟ ಆಯ್ತಲ್ಲ? ಇಷ್ಟ ಆಗೈತೆ ಅಂದ್ರೆ ನೀವೇನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡ್ರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ. ಮತ್ತು ಏನು ಹೇಳಿದ್ದೀನಿ ನಾನು, ಈ ಕ್ಷಣ ನಿಮ್ದದ, ಎಷ್ಟಾಗ್ತದಲ್ಲ ಅಷ್ಟ ಖುಷಿಯಿಂದ ಇರಿ.